ಯೆನೆಪೋಯ ನರ್ಸಿಂಗ್ ಕಾಲೇಜ ತನ್ನ ಇಪ್ಪತ್ತನೇ ಪದವಿ ಪ್ರದಾನ ದಿನವನ್ನ ನವೆಂಬರ್ ಇಪ್ಪತ್ತೊಂಬತ್ತರಂದು ದೇರಳಕಟ್ಟೆಯ ಯೆನೆಪೋಯ ಡೀಮ್ಡ್ ಟು ಬಿ ಯೂನಿವರ್ಸಿಟಿ ಕ್ಯಾಂಪಸ್ನ ಎಂಡ್ಯೂರೆನ್ಸ್ ಝೋನ್ನಲ್ಲಿ ಯಶಸ್ವಿಯಾಗಿ ಆಚರಿಸಿತು.
ಡೀನ್ ಡಾಕ್ಟರ್ ಲೀನಾ ಕೆಸಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಸಮಾರಂಭದಲ್ಲಿ ಒಟ್ಟು ನೂರ ಎಪ್ಪತ್ತೇಳು ಡಿಪ್ಲೊಮಾ ಪದವಿ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಪದವಿಯನ್ನ ಪ್ರದಾನ ಮಾಡಲಾಯಿತು. ಶೈಕ್ಷಣಿಕವಾಗಿ ಅತ್ಯುತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪದಕಗಳನ್ನು ನೀಡಿ ಗೌರವಿಸಲಾಯಿತು. ಈ ಶುಭ ಕಾರ್ಯಕ್ರಮವು ಬಿಎಸ್ಸಿ ನರ್ಸಿಂಗ್ ವಿದ್ಯಾರ್ಥಿನಿ ಕುಮಾರಿ ಮುನವೇರಾ ಅವರು ಪವಿತ್ರ ಕುರಾನ್ನಿಂದ ವಚನಗಳನ್ನು ಪಠಿಸುವುದರೊಂದಿಗೆ ಆಧ್ಯಾತ್ಮಿಕ ಸ್ಪರ್ಶದೊಂದಿಗೆ ಪ್ರಾರಂಭ ಮಾಡಿದರು. ನವದೆಹಲಿಯ ಇಗ್ನೋ ಸ್ಕೂಲ್ ಆಫ್ ಹೆಲ್ತ್ ಸೈನ್ಸಸ್ನ ನಿರ್ದೇಶಕರಾದ ಡಾಕ್ಟರ್ ನೀರಜಾ ಸೂದ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಅವರು ತಮ್ಮ ಭಾಷಣದಲ್ಲಿ ಪದವೀಧರರನ್ನ ಇಪ್ಪತ್ತೊಂದನೇ ಶತಮಾನದ ದಾದಿಯರು ಆಗಿ ಸಿದ್ಧಪಡಿಸಿರುವ ಮೇಲೆ ಗಮನ ಹರಿಸಿದರು. ವಿಮರ್ಶಾತ್ಮಕ ಚಿಂತನೆ, ನಿರ್ಧಾರ ತೆಗೆದುಕೊಳ್ಳುವಿಕೆ, ಸಂವಹನ ಮತ್ತು ಉದ್ಯೋಗದ ಕೌಶಲ್ಯಗಳ ಅಗತ್ಯತೆಯನ್ನ ಒತ್ತಿ ಹೇಳಿದರು. ಜೊತೆಗೆ ನಿರಂತರ ಶಿಕ್ಷಣ ಮತ್ತು ವೃತ್ತಿಜೀವನದ ಪ್ರತಿಯೊಂದು ಅವಕಾಶವನ್ನ ಬಳಸಿಕೊಳ್ಳುವ ಮಹತ್ವವನ್ನ ತಿಳಿಸಿದರು. ಗೌರವ ಅತಿಥಿಗಳಾದ ಯೆನೆಪೋಯ ಡೀಮ್ಡ್ ಟು ಬಿ ಯೂನಿವರ್ಸಿಟಿಯ Professor Vice Chancellor Doctor B H Shripati Rao ಅವರು ಯಶಸ್ಸು ಸ್ಪಷ್ಟವಾದ ದೃಷ್ಟಿಕೋನ, ಸಮರ್ಪಣೆ, ನೈತಿಕ ಮೌಲ್ಯಗಳಿಗೆ ಬದ್ಧತೆ ಮತ್ತು ಪರಿಣಾಮಕಾರಿ ಸಮಯ ನಿರ್ವಹಣೆಯ ಮೂಲಕ ಸಾಧಿಸಲ್ಪಡುತ್ತದೆ ಎಂದು ಪದವೀಧರರಿಗೆ ಸ್ಫೂರ್ತಿಯನ್ನ ನೀಡಿದರು.